Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಇಂದಿನ ಪುರುಷಾರ್ಥದಲ್ಲಿ ಬಾಪೂಜಿಯವರು ತಮ್ಮ ಮುದ್ದಿನ ಮಕ್ಕಳಿಗೆ ಒಂದು ಬಹಳ ಇಂಪಾರ್ಟೆಂಟ್ ಆದಂತಹ ವಿಷಯವನ್ನು ಹೇಳ್ತಾ ಇದ್ದಾರೆ. ಈಗಲೂ ಸಹ ಮಕ್ಕಳು ಸಾಧಾರಣ ಸ್ಥಿತಿಗೆ ಬಂದು ಬಿಡುತ್ತಾರೆ. ಏಕೆಂದರೆ ತಾವು ಕಲಿತ ಜ್ಞಾನವನ್ನು, ತಮ್ಮ ಸರ್ವೋನ್ನತ ಸ್ಥಾನವನ್ನು ಪದೇ ಪದೇ ಮಕ್ಕಳು ಮರೆಯುತ್ತಿದ್ದಾರೆ. ಆದರೆ ಮಕ್ಕಳೇ, ಸ್ವಯಂ ಪರಮಪಿತ ತಂದೆಯೇ ಈ ಭೂಮಿಗೆ ಬಂದು ನಿಮಗೆ ಬೋಧನೆಯನ್ನು ಮಾಡುತ್ತಿದ್ದಾನೆ, ಜ್ಞಾನವನ್ನು ಬೋಧಿಸುತ್ತಿದ್ದಾನೆ. ಇದು ಸಾಧಾರಣವಾದ ಮಾತಲ್ಲ. ಇದನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಳಿ. ನೀವು ಪದೇ ಪದೇ ಸಾಧಾರಣ ಸ್ಥಿತಿಗೆ ಬರುವುದು ಸರಿಯಲ್ಲ. ಏಕೆಂದರೆ ನಾವು ಪದೇ ಪದೇ ಸಾಧಾರಣ ಸ್ಥಿತಿಗೆ ಬರುವುದರಿಂದ ನಾವು ನಮ್ಮ ಗುರಿಯಿಂದ ದೂರ ಸರಿಯುತ್ತೇವೆ. ಬಾಪೂಜಿಯವರು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ನಿಮ್ಮ ಮನಸ್ಸು ಮತ್ತು ಬುದ್ಧಿಯ ಕಡೆಗೆ ಅಟೆನ್ಷನ್ ಕೊಡಿ. ಇದುವೇ ಸಂಸ್ಕಾರ ಪರಿವರ್ತನೆಯ ಸಮಯ. ಈಗ ಸಂಸ್ಕಾರ ಪರಿವರ್ತನೆಯನ್ನು ಮಾಡಿಕೊಳ್ಳಿ. ನಿಮ್ಮಲ್ಲಿ ಈ ವಿಷಯವಾಗಿ ದೃಢತೆಯು ಬರಬೇಕು. ಮುಂದುವರೆದು ಬಾಪೂಜಿಯವರು ಹೇಳ್ತಾ ಇದ್ದಾರೆ, ಮಕ್ಕಳೇ, ನೀವು ಧೈರ್ಯವಾಗಿದ್ದೀರಾ, ಇದನ್ನು ನಾನು ನೋಡುತ್ತಿದ್ದೇನೆ ಹಾಗೂ ಬಹಳ ದೃಢತೆಯಿಂದ ಮುಂದಿನ ಹೆಜ್ಜೆಯನ್ನು ಹಾಕ್ತಾ ಇದ್ದೀರಾ, ಇದೂ ಸಹ ನಾನು ಅರಿತಿದ್ದೇನೆ. ಈಗಾಗಲೇ ನಿಮಗೆ ಸಂಪೂರ್ಣ ಜ್ಞಾನ ಸಿಕ್ಕಿದೆ. ನಾವು ಹೇಗಿರಬೇಕು, ಯಾವ ಸ್ಥಿತಿಯಲ್ಲಿರಬೇಕು, ಯಾವುದರ ಬಗ್ಗೆ ಯೋಚಿಸಬೇಕು, ಏನನ್ನು ನಾವು ಮಾಡಬೇಕು, ಯಾವ ಸ್ವರೂಪದಲ್ಲಿ ನಾವು ನೆಲೆಯಾಗಬೇಕು, ಇದೆಲ್ಲ ತಿಳಿದರೂ ಕೂಡ ನೀವು ಪದೇ ಪದೇ ಏಕೆ ಎಲ್ಲವನ್ನ ಮರೆತು ಸಾಧಾರಣ ಸ್ಥಿತಿಗೆ ಬರುತ್ತೀರಾ ಎಂದು ಬಾಪೂಜಿ ಕೇಳ್ತಾ ಇದ್ದಾರೆ. ಬಾರ್ ಬಾರ್ ಅಪ್ನೆ ಸ್ವರೂಪ್ ಕಿ ವಿಸ್ಮೃತಿ ಹಿ ಸಾಧಾರಣ ಶರೀರಧಾರಿ ಬನಾತಿ ಹೇ ಅಂತ ಬಾಪೂಜಿ ಹೇಳ್ತಾ ಇದ್ದಾರೆ. ಅಂದರೆ ನಾವು ಪದೇ ಪದೇ ನಮ್ಮ ಸ್ವರೂಪವನ್ನು ನಾವು ಮರೆತಾಗ ಸಾಧಾರಣ ಶರೀರಧಾರಿಗಳಾಗುತ್ತೇವೆ. ಅಂದರೆ ಆತ್ಮ ಸ್ವರೂಪದಲ್ಲಿರುವುದನ್ನು ನಾವು ಮರೆತರೆ ಸಾಧಾರಣ ಮನುಷ್ಯರ ಸ್ಥಿತಿಗೆ ಬರುತ್ತೇವೆ. ಹೀಗಾಗಿ ನಾವು ಪಂಚತತ್ವದ ಶರೀರದಲ್ಲಿದ್ದರೂ ಸಹ ನಾವು ಆತ್ಮರು ಸದಾ ನೆನಪಿನಲ್ಲಿಡಬೇಕು. ಅದೇನೆಂದರೆ ನಾನು ಯಾರು ಹಾಗೂ ಈಗ ನನ್ನೊಂದಿಗೆ ಯಾರಿದ್ದಾರೆ, ನನ್ನೊಂದಿಗೆ ಪರಮಪಿತನೇ ನಿಂತಿದ್ದಾನೆ ಎಂದು ನಾವು ಪದೇ ಪದೇ ಸ್ಮರಿಸಿಕೊಳ್ಳುತ್ತಾ ಇದ್ದರೆ ಆಗ ನಾವು ಆತ್ಮಸ್ವರೂಪದ ಸ್ಥಿತಿಯಲ್ಲಿ ನೆಲೆಯಾಗಲು ಸಾಧ್ಯವಿದೆ. ಬಾಪೂಜಿಯವರು ಹೇಳ್ತಾ ಇದ್ದಾರೆ, ನಿಮ್ಮ ಮೇಲೆ ನಿಮಗೆ ಅಟೆನ್ಷನ್ ಇರಲಿ, ಅಟೆನ್ಷನ್ನ ಶಕ್ತಿಯನ್ನು ವೃದ್ಧಿಸಿಕೊಳ್ಳಿ, ದೃಢತೆ ಇರಲಿ, ಧೈರ್ಯವಿರಲಿ, ಆಗಲೇ ನೀವು ನಿಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯ.
ಲೌಕಿಕದ ಒಂದು ಉದಾಹರಣೆಯನ್ನು ತೆಗೆದುಕೊಂಡು ನೋಡಿದರೆ, ಯಾವುದೋ ಒಬ್ಬ ವ್ಯಕ್ತಿ ಅವನು ರಾಷ್ಟ್ರಪತಿಯ ಮಗನೇ ಆಗಿದ್ದಾನೆ, ಪ್ರಧಾನಮಂತ್ರಿಯ ಮಗನೇ ಆಗಿದ್ದಾನೆ ಎಂದಾಗ ಅವನಿಗೆ ಒಂದು ನಶೆ ಇರುತ್ತದೆ. ಅಂದರೆ ನಾನು ಬಹಳ ದೊಡ್ಡ ಅಧಿಕಾರಿಯ ಮಗನಾಗಿದ್ದೇನೆ ಎನ್ನುವಂತಹ ಒಂದು ಹೆಮ್ಮೆ, ನಶೆ ಸದಾ ಅವನಲ್ಲಿರುತ್ತದೆ. ಲೌಕಿಕದಲ್ಲಿಯೂ ಸಹ ಆತ್ಮರು ತಮ್ಮ ವಿಶೇಷತೆಯನ್ನು ಮರೆಯುವುದಿಲ್ಲ. ಅಂದಾಗ ನಾವು ಯೋಚಿಸಿ ನೋಡಿಕೊಳ್ಳಬೇಕು, ನಾವು ಯಾರು ಮತ್ತು ನಮ್ಮೊಂದಿಗೆ ಯಾರಿದ್ದಾರೆ, ನಾವು ಯಾರ ಮಕ್ಕಳಾಗಿದ್ದೇವೆ ಎಂದು ನಾವು ತಿಳಿದುಕೊಳ್ಳಬೇಕು. ಹೀಗಾಗಿ ಬಾಪೂಜಿಯವರು ಹೇಳ್ತಾರೆ, ಮಕ್ಕಳೇ, ನೀವು ಸ್ವಯಂ ಪರಮಪಿತನ ಮಕ್ಕಳೇ ಆಗಿದ್ದೀರಿ. ದಿನವೂ ನಿಮಗೆ ಸ್ವತಃ ಭಗವಂತನೇ ಬಂದು ಬೋಧಿಸುತ್ತಿದ್ದಾನೆ. ಹೀಗಿದ್ದರೂ ಸಹ ಮಕ್ಕಳು ಏಕೆ ವಿಸ್ಮೃತಿಯನ್ನು ಹೊಂದಿ ಪದೇ ಪದೇ ಸಾಧಾರಣ ಶರೀರಕ್ಕೆ ಬರುತ್ತಾರೆ? ಇದನ್ನು ನಾನು ಏನು ಅಂತ ಅಂದುಕೊಳ್ಳಲಿ ಎಂದು ಬಾಪೂಜಿ ಕೇಳ್ತಾ ಇದ್ದಾರೆ. ಇದಕ್ಕೆ ನಾವು ಉತ್ತರವನ್ನು ಕೊಡಬೇಕಿದೆ. ಸರ್ವೋನ್ನತ ಸ್ಥಾನ ಪದವಿಯನ್ನು ಪಡೆಯಬೇಕು ಅಂತಂದಾಗ ಸರ್ವೋನ್ನತ ಆ ಸ್ಥಾನದ ಬಗ್ಗೆಯೇ ನಾವು ನೆನಪಿಸಿಕೊಳ್ಳುತ್ತಿರಬೇಕು, ಹೆಮ್ಮೆ ಪಡುತ್ತಿರಬೇಕು. ಹಾಗೂ ಆ ಸ್ಥಾನವನ್ನು ಪಡೆಯಲಿಕ್ಕೆ ನಾವು ಬಹಳಷ್ಟು ಪುರುಷಾರ್ಥವನ್ನು ಸಹ ಮಾಡಬೇಕು. ಸ್ವಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಇಷ್ಟೊಂದು ಸಮಯ ನಾವು ತೆಗೆದುಕೊಳ್ತಾ ಬಂದರೆ ವಿಶ್ವ ಪರಿವರ್ತನೆ ಯಾವಾಗ ಆಗಲಿಕ್ಕೆ ಸಾಧ್ಯ? ಅದಕ್ಕೆ ಎಷ್ಟು ಸಮಯ ಬೇಕು? ಸ್ವಪರಿವರ್ತನೆಯಿಂದಲೇ ವಿಶ್ವ ಪರಿವರ್ತನೆ ಅನ್ನುವುದನ್ನು ಸಹ ನಾವು ತಿಳಿದುಕೊಂಡಿದ್ದೇವೆ. ಮುಂದುವರೆದು ಬಾಪೂಜಿಯವರು ಹೇಳ್ತಾ ಇದ್ದಾರೆ, ವಿಜಯೀ ಮಾಲೆಗಳಲ್ಲಿ ಒಂದು ಮಣಿ ನೀವು ಆಗಬೇಕು, ಒಂದು ರತ್ನ ನೀವು ಆಗಬೇಕು ಅಂದರೆ ಪುರುಷಾರ್ಥವೂ ಕೂಡ ಅಷ್ಟೇ ಹೆಚ್ಚು ಮಾಡಿಕೊಳ್ಳುತ್ತಾ ಹೋಗಬೇಕು. ಅಭ್ಯಾಸ ವೃದ್ಧಿಸಿಕೊಳ್ಳಿ. ಅಟೆನ್ಷನ್, ದೃಢತೆ, ಧೈರ್ಯ, ಉತ್ಸಾಹ ಸದಾ ನಿಮ್ಮೊಂದಿಗೆ ಇರಲಿ. ಅಂದರೆ ಸದಾ ನಾವು ನಾನೊಂದು ಆತ್ಮವಾಗಿದ್ದೇನೆ ಎನ್ನುವ ನಶೆಯಲ್ಲಿರುವುದನ್ನು ಕಲಿಯಬೇಕು. ಇದನ್ನು ರುಹಾನಿ ನಶಾ ಎಂದಿದ್ದಾರೆ. ರುಹಾನಿ ನಶಾ ಅಂದರೆ ನಾನೊಂದು ಆತ್ಮ ಎನ್ನುವಂತಹ ಆತ್ಮಿಕ ಭಾವ ಸದಾ ನಮ್ಮಲ್ಲಿರಬೇಕು. ಅಂದರೆ ನಾನು ಆತ್ಮ, ವಿಶ್ವ ಕಲ್ಯಾಣಕಾರಿ ಆತ್ಮವಾಗಿದ್ದೇನೆ, ವಿಶ್ವ ಸೇವಾಧಾರಿಯಾಗಿದ್ದೇನೆ, ಪರಮಪಿತ ತಂದೆಯ ಕ್ರಿಯೇಷನ್ ಆಗಿದ್ದೇನೆ, ಪರಮಪಿತ ತಂದೆಯ ಒಂದು ರೂಪವೇ ಆಗಿದ್ದೇನೆ ಹಾಗೂ ನಾನು ನಿರಂತರವಾಗಿ ತಂದೆಯೊಂದಿಗೆ ಕೆಲಸ ಮಾಡುತ್ತಿದ್ದೇನೆ. ಈ ರೀತಿಯ ಆತ್ಮಿಕ ಭಾವದಲ್ಲಿ, ರುಹಾನಿ ನಶೆಯಲ್ಲಿ ನಾವು ಸದಾ ಇರಬೇಕು. ಅಂದರೆ ಸದಾ ನಾವು ನಮ್ಮ ಒರಿಜಿನಲ್ ಸ್ವರೂಪದಲ್ಲಿ, ಆತ್ಮ ಸ್ವರೂಪದಲ್ಲಿರಬೇಕು.
ಇಲ್ಲದಿದ್ದರೆ ಸರಿಯಾದ ಸಮಯಕ್ಕೆ ನಾವು ತಲುಪಲಾರೆವು. ಅಂದರೆ ಸರಿಯಾದ ಸಮಯಕ್ಕೆ ನಾವು ನಮ್ಮ ಗುರಿಯನ್ನು ಸೇರದೇ ಇರಬಹುದು. ಜೋ ಕರೇಗಾ ಸೋ ಪಾಯೇಗಾ, ಯಾರು ಮಾಡುತ್ತಾರೋ ಅವರಿಗೆ ಪ್ರಾಪ್ತಿಯಾಗುತ್ತದೆ ಎಂದಿದ್ದಾರೆ ಬಾಪೂಜಿ. ಅಂದರೆ ಯಾರು ತಂದೆ ಹೇಳಿದಂತೆ ನಡೆಯುತ್ತಿದ್ದಾರೆಯೋ, ತಂದೆ ಹೇಳಿದಂತೆ ಮಾಡುತ್ತಿದ್ದಾರೆಯೋ ಅವರೇ ತಂದೆಯ ಕಣ್ಮಣಿಯಾಗಬಲ್ಲರು, ಅವರೇ ತಂದೆಯ ಮಸ್ತಕ ಮಣಿ ಮಕ್ಕಳಾಗಬಲ್ಲರು. ನೋಡಿ, ಪರಮಪಿತ ತಂದೆ ನಮ್ಮಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಾರೆ ಅಂದಾಗ ನಮಗೆ ನಾಚಿಕೆಯಾಗಬೇಕು.
ತಂದೆ ನಮಗೆ ಅಟೆನ್ಷನ್ ಪ್ಲೀಸ್ ಎನ್ನುತ್ತಿದ್ದಾರೆ. ಪ್ಲೀಸ್ ಅಂತ ತಂದೆ ಕೇಳ್ತಾ ಇದ್ದಾರೆ ಅಂದಾಗ ನಿಜವಾಗ್ಲೂ ನಮಗೆ ಸಂಕೋಚ ಆಗಬೇಕು, ನಾಚಿಕೆ ಆಗಬೇಕು. ಅಟೆನ್ಷನ್ ಪ್ಲೀಸ್, ಬಿ ಒರಿಜಿನಲ್, ಅಭಿ ನಹಿ ತೋ ಕಭಿ ನಹಿ ಎನ್ನುತ್ತಿದ್ದಾರೆ ಬಾಪೂಜಿಯವರು. ಇದು ಎಂತಹ ದೊಡ್ಡ ಮಾತು ನೋಡಿ. ನಾವು ಚಿಕ್ಕ ಚಿಕ್ಕ ವಿಷಯಕ್ಕೆ ಸಮಯವನ್ನು ಹಾಳು ಮಾಡಿಕೊಳ್ಳದೆ ಸದಾ ಅಟೆನ್ಷನ್ನಲ್ಲಿರಬೇಕು, ಆತ್ಮಸ್ವರೂಪದಲ್ಲಿರಬೇಕು. ಪರಿಸ್ಥಿತಿಗಳ ಬಗ್ಗೆ ನಾವು ಹೆಚ್ಚು ಹೊತ್ತು ಯೋಚಿಸುತ್ತಾ ಕಾಲ ಕಳೆದರೆ ಆ ಪರಿಸ್ಥಿತಿಗಳು ಇನ್ನಷ್ಟು ಹೆಚ್ಚು ಹೆಚ್ಚು ವೃದ್ಧಿಯಾಗಲಿವೆ ಹೊರತು ಕಡಿಮೆಯಾಗಲಾರವು. ನಮ್ಮ ಮುಂದೆ ಬರುತ್ತಿರುವಂತಹ ಪರಿಸ್ಥಿತಿಗಳು, ಏರುಪೇರುಗಳು ಏನೇ ಇದ್ದರೂ ಸಹ ನಾವು ಅದನ್ನು ನಮ್ಮ ಸ್ವಸ್ಥಿತಿಯಲ್ಲಿ ಕನ್ವರ್ಟ್ ಮಾಡಿಕೊಳ್ಳೋಣ. ಸ್ವಸ್ಥಿತಿ ಎಂದರೆ ಆತ್ಮಸ್ವರೂಪದ ಸ್ಥಿತಿ ಎಂದು ಅರ್ಥ ಮಾಡಿಕೊಳ್ಳಿ. ಸ್ವಸ್ಥಿತಿ ಎಂದರೆ ನಾನು ಯಾರು ಹಾಗೂ ನನ್ನೊಂದಿಗೆ ಯಾರಿದ್ದಾರೆ, ಈ ರೀತಿಯ ಸ್ವಸ್ಥಿತಿ, ಒರಿಜಿನಲ್ ಸ್ಥಿತಿ, ಇದುವೇ ನಮ್ಮ ಆತ್ಮಸ್ವರೂಪದ ಸ್ಥಿತಿಯಾಗಿದೆ. ಹೀಗಾಗಿ ಪರಿಸ್ಥಿತಿಗಳ ಬಗ್ಗೆ ಯೋಚಿಸುವುದನ್ನು ಬಿಟ್ಟು ಈಗ ನಾವು ಮುಂದೆ ನಾವು ಏನು ಮಾಡಬೇಕು ಎಂಬುದರ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಯಾವ ಮಕ್ಕಳು ತಮ್ಮ ಸ್ಮೃತಿಯನ್ನು, ಅಂದರೆ ತಮ್ಮ ಸರ್ವೋನ್ನತ ಪದವಿಯ ಸ್ಮೃತಿಯನ್ನು ಹೊಂದಿದ್ದಾರೆಯೋ, ಪರಮಪಿತ ತಂದೆಯೇ ನನ್ನ ತಂದೆ ಇಲ್ಲಿಗೆ ಬಂದು ನನಗೆ ಬೋಧನೆಯನ್ನು ಮಾಡುತ್ತಿದ್ದಾನೆ ಎನ್ನುವಂಥದ್ದನ್ನು ಯಾರು ಮರೆತಿಲ್ಲವೋ ಅಂತಹ ಆತ್ಮರೇ, ಅಂತಹ ಮಕ್ಕಳೇ ಸರ್ವೋನ್ನತ ಸ್ಥಾನವನ್ನು ಪ್ರಾಪ್ತಿ ಮಾಡಿಕೊಳ್ಳಬಲ್ಲರು. ಸಾಧಾರಣತೆಯಲ್ಲಿ ಬರುವಂತಹ ಆತ್ಮರು ಸಾಧಾರಣ ಪದವಿಯನ್ನೇ ಹೊಂದುತ್ತಾರೆ. ಬೇಹದ್ನ ತಂದೆಯ ಮಕ್ಕಳಾಗಿದ್ದರೂ ಸಹ ನಾವು ಬೇಹದ್ನ ಆತ್ಮರೆಲ್ಲರೂ ಈ ಪಂಚತತ್ವದ ದೇಹದಲ್ಲಿ, ಸಾಧಾರಣ ಶರೀರದಲ್ಲಿ ಸಿಲುಕಿಕೊಂಡಿದ್ದೇವೆ.
ಇದರಿಂದ ನಾವು ಸಾಧಾರಣ ಪದವಿಯ ಅಧಿಕಾರಿಗಳಾಗಿದ್ದೇವೆ, ಅಂದರೆ ಸಾಧಾರಣತೆಯಲ್ಲಿಯೇ ಕುಳಿತು ಬಿಟ್ಟಿದ್ದೇವೆ. ಬಾಪೂಜಿಯವರು ನಮಗೆ ಈಗ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಮಕ್ಕಳೇ, ನೀವು ಬುದ್ಧಿವಂತರಾಗಿದ್ದರೆ ನೀವು ನಿಮಗೆ ನೀವು ಸರಿಯಾಗಿ ತಿಳಿ ಹೇಳಿಕೊಳ್ಳಿ. ಅಂದರೆ ನಾನು ಆತ್ಮ, ನನ್ನ ಆತ್ಮನಿಗೆ ನಾನು ತಿಳಿಸಿ ಹೇಳಬೇಕು. ನಾನು ನನ್ನ ಒರಿಜಿನಲ್ ಸೀಟ್ನಲ್ಲಿ ಇರುವಂತಹ ಅಭ್ಯಾಸ ನಿರಂತರವಾಗಿ ನಾನು ಮಾಡಬೇಕಿದೆ ಎಂದು ಆತ್ಮಕ್ಕೆ ತಿಳಿ ಹೇಳಬೇಕು. ನಿರಂತರ ಕರ್ಮಯೋಗಿ ಜೀವನವನ್ನು ಬಾಳುತ್ತಾ ಒರಿಜಿನಲ್ ಸೀಟ್ನಲ್ಲಿ ಸೆಟ್ಟಾಗುವ ಅಭ್ಯಾಸವನ್ನು ನಾವೀಗ ಮಾಡಲೇಬೇಕಿದೆ. ಸ್ವಯಂ ಹಿ ಸ್ವಯಂ ಕೋ ಸಮझानी ದೇನಿ ಹೈ ಔರ್ ಹರ್ ಬೋಲ್ ಹರ್ ಸಂಕಲ್ಪ ಪರ್ ದೃಢ ರಹನಾ ಹೈ. ಅಂತಂದರೆ ಕೊನೆಯದಾಗಿ ನಾವು ನಮಗೆ ತಿಳಿ ಹೇಳಿಕೊಳ್ಳಬೇಕು, ಈಗ ನಾನು ದೃಢವಾಗಿ ನಿಲ್ಲಬೇಕಾಗಿದೆ, ನಿರಂತರವಾದ ಅಭ್ಯಾಸವನ್ನು ಮಾಡಬೇಕಿದೆ, ಆತ್ಮಸ್ವರೂಪದಲ್ಲಿಯೇ ನಾನು ಇರಬೇಕಾಗಿದೆ ಎಂದು ತಿಳಿ ಹೇಳಿಕೊಳ್ಳಬೇಕು. ಪರಂ ಶಾಂತಿ.